ಓಂ ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸದಾ ಪಂಡರೀನಾಥ ಪಾದಾಬ್ಜಭೃಂಗಂ ನಿವೃತ್ತೀಶ್ವರಾನುಗ್ರಹಾತ್ ಪ್ರಾಪ್ತತತ್ವಂ ಮಹೇಂದ್ರಾಯಣೀತೀರಭೂಮೌ ವಸಂತಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ನಾವು ದೇಹಾಭಿಮಾನದ ತ್ಯಾಗವಿಲ್ಲದೆ ನಿರ್ವಿಕಾರ ಬ್ರಹ್ಮದ ಪ್ರಾಪ್ತಿ ಆಗೋಲ್ಲ, ಮನಸ್ಸು ಮತ್ತು ಇಂದ್ರಿಯಗಳಿಗೆ ಅತೀತವಾದ ಬ್ರಹ್ಮನ ಕಡೆ ನಡೆಯುವುದು ಸಾಮಾನ್ಯರಾದ ನಮ್ಮ ನಮ ನಮ್ಮಗಳಿಗೆ ಸಾಧ್ಯವೇ ಇಲ್ಲ. ಆದ್ದರಿಂದ ಮೊದಲು ನೂರಾರು ಕಡೆ ಹರಿದು ಹಂಚಿ ಹೋಗಿರುವ ಮನಸ್ಸನ್ನು ಒಂದು ಮೂರ್ತಿಯಲ್ಲಿ ನಿಲ್ಲಿಸಿ ಆ ಮೂರ್ತಿಯಲ್ಲಿ ಸಗುಣ ಸಾಕಾರ ಭಗವಂತನನ್ನು ಸೇವೆ ಮಾಡ್ತಾ ಕ್ರಮೇಣ ಭಗವಂತನನ್ನೇ ಪಡೆಯಬಹುದು ಮುಂತಾದ ವಿಷಯಗಳ ಬಗ್ಗೆ ನಿನ್ನೆ ಚಿಂತನೆ ಮಾಡಿದ್ವಿ. ಈ ದಿನ ಮುಂದಿನ ಶ್ಲೋಕಗಳನ್ನು ನೋಡೋಣ. ಭಕ್ತಿಯೋಗದ ಆರು ಮತ್ತು ಏಳನೇ ಶ್ಲೋಕದಲ್ಲಿ ಭಗವಂತ ತನ್ನ ಉಪದೇಶವನ್ನು ಮುಂದುವರಿಸ್ತಾ ಹೋಗ್ತಾನೆ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಧರ್ತಾ ಮೃತ್ಯುಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಈ ಶ್ಲೋಕಗಳ ಸರಳವಾದ ಅರ್ಥವನ್ನು ಮೊದಲು ನೋಡೋಣ. ಯಾರು ನನ್ನಲ್ಲಿಯೇ ಮನಸ್ಸು ಉಳ್ಳವರಾಗಿ ಎಲ್ಲ ಕರ್ಮಗಳನ್ನು ನನ್ನಲ್ಲಿಯೇ ಸನ್ಯಾಸವನ್ನು ಮಾಡಿ, ಅಂದರೆ ಸರ್ವ ಕರ್ಮಗಳನ್ನು ನನ್ನಲ್ಲೇ ಸಮರ್ಪಿಸಿ ನನ್ನನ್ನಲ್ಲದೆ ಇನ್ನೊಂದನ್ನು ಯೋಚನೆ ಮಾಡದೆ ನನ್ನನ್ನು ಉಪಾಸಿತ್ತ ಉಪಾಸನೆ ಮಾಡ್ತಾರೋ ಅಂತಹ ನನಗೆ ಸಮರ್ಪಿತವಾದ ಮನಸ್ಸುಳ್ಳ ಭಕ್ತರನ್ನು ನಾನು ಜಾಗ್ರತೆಯಾಗಿ ಮೃತ್ಯುರೂಪವಾದ ಈ ಸಂಸಾರ ಸಾಗರದಿಂದ ಉದ್ಧಾರ ಮಾಡ್ತೇನೆ, ಅವರನ್ನು ನಾನು ಜೋಪಾನವಾಗಿ ಕಾಪಾಡಿಕೊಳ್ಳುತ್ತೇನೆ ಅಂತ ಕೃಷ್ಣ ಹೇಳಿದ್ದಾನೆ. ಇದು ಕೃಷ್ಣ ನಮಗೆ ಕೊಡ್ತಿರುವ ಅಭಯದಾನ. ಈ ಎರಡೇ ಶ್ಲೋಕದಲ್ಲಿ ಭಗವಂತ ಇಡೀ ಕರ್ಮಯೋಗದ ರಹಸ್ಯವನ್ನೆಲ್ಲ ಹೇಳಿಬಿಟ್ಟಿದ್ದಾನೆ. ಈ ಕಾರಣದಿಂದಲೇ ಭಕ್ತಿಯೋಗವನ್ನು ಗೀತಾ ಹೃದಯ ಅಂತ ಕರೆಯೋದು. ಇದರಲ್ಲಿ ಕರ್ಮಯೋಗ, ಸಾಂಖ್ಯಯೋಗ, ಕರ್ಮ ಸನ್ಯಾಸ ಯೋಗ ಎಲ್ಲವನ್ನು ತುಂಬಿಟ್ಟಿದ್ದಾನೆ. ಹಾಗಾಗಿಯೇ ಹನ್ನೆರಡನೇ ಅಧ್ಯಾಯವಾದ ಗೀತಾ ಭಕ್ತಿಯೋಗವನ್ನು ಗೀತಾ ಹೃದಯ ಅಂತ ಕರಿತೀವಿ. ಇನ್ನು ನಮ್ಮ ಸದ್ಗುರು ಚಿದಂಬರ ಮಹಾರಾಜರು ಈ ಶ್ಲೋಕಗಳಿಗೆ ಏನು ವ್ಯಾಖ್ಯಾನ ಮಾಡ್ತಾರೆ ಅಂತ ನೋಡೋಣ.
ಕರ್ಮಯೋಗ ಕರ್ಮಯೋಗವನ್ನೆಲ್ಲ ಎರಡು ಶ್ಲೋಕದಲ್ಲಿ ಕೃಷ್ಣ ತುಂಬಿಟ್ಟಿದ್ದಾನೆ ಅಂತ ಹೇಳಿದ್ವಲ್ಲ, ಆ ಕರ್ಮಯೋಗಕ್ಕೆ ನಾಲ್ಕು ಮೂಲ ಮಂತ್ರಗಳು. ಅದೇನು ಅಂದರೆ, ಕರ್ಮ ಮಾಡುವುದು ನಿನ್ನ ಅಧಿಕಾರ ಮೊದಲನೆಯದ್ದು. ಎರಡನೆಯದ್ದು, ಆ ಕರ್ಮಫಲದಲ್ಲಿ ನಿನಗೆ ಅಧಿಕಾರವಿಲ್ಲ. ಮೂರನೆಯದ್ದು, ಆದ್ದರಿಂದ ಕರ್ಮಫಲದಲ್ಲಿ ಆಸೆ ಪಡಬೇಡ. ನಾಲ್ಕನೆಯದ್ದು, ಹಾಗಂತ ಕರ್ಮ ಮಾಡದೆಯೂ ಇರಬೇಡ. ಈ ನಾಲ್ಕು ಸೂತ್ರಗಳು ಕರ್ಮಯೋಗಗಳಿಗೆ ಮೂಲ ಮಂತ್ರದ ಥರ. ನಮಗನಿಸುತ್ತೆ, ಕರ್ಮ ಮಾಡುವುದು ನಮ್ಮ ಅಧಿಕಾರವಾದ ಮೇಲೆ ಅದರ ಫಲದಲ್ಲಿ ಯಾಕೆ ನಮಗೆ ಅಧಿಕಾರ ಇಲ್ಲ? ಸರಿ, ಆ ಕರ್ಮದ ಫಲದಲ್ಲಿ ನಮಗೆ ಅಧಿಕಾರ ಇಲ್ಲ, ಅದಕ್ಕೆ ಆಸೆ ಪಡಬೇಡ ಅಂತ ಹೇಳ್ತಿದ್ದೀರಿ, ಹಾಗಾದ ಮೇಲೆ ಕರ್ಮ ಯಾಕೆ ಮಾಡಬೇಕು? ಈ ಪ್ರಶ್ನೆಗಳೆಲ್ಲ ಸಹಜವಾಗಿ ನಮ್ಮಲ್ಲಿ ಹುಟ್ಟುತ್ತೆ. ಈ ಪ್ರಶ್ನೆಗೆ ಉತ್ತರ ಬೇಕು ಅಂದರೆ ಕರ್ಮಯೋಗದ ಸ್ವರೂಪವನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಆಮೇಲೆ ನಮಗೂ ಈ ಪ್ರಪಂಚಕ್ಕೂ ಸಂಸಾರಕ್ಕೂ ಇರುವ ಸಂಬಂಧ ಏನು ಅನ್ನೋದನ್ನು ತಿಳಿಬೇಕು. ಈ ಶರೀರ ಅನ್ನೋದೇನಿದೆ, ಇದು ವಿಶಾಲವಾದ ಜಗತ್ತಿನ ಒಂದು ಅಂಶ. ಇದರೊಳಗಿರುವ ಜೀವ ವಿಶ್ವವ್ಯಾಪಿಯಾದ ಆತ್ಮತತ್ವದ ಒಂದು ಅಂಶ. ಈ ಶರೀರದಲ್ಲಿರುವ ಆತ್ಮನ ಅಂಶವಾದ ಜೀವ ಮಾಯೆಯ ಮೋಹಕ್ಕೆ ಬಿದ್ ಬೀಳ್ತಾನೆ ಮತ್ತು ಅದರ ಸುಖಕ್ಕೆ ಮರಳಾಗಿ ಹೋಗ್ತಾನೆ. ಆಮೇಲೆ ಏನಾಗುತ್ತೆ, ಆ ಸುಖದ ಆಸೆಯಿಂದ ಜನ್ಮ ಮತ್ತು ಮರಣಗಳ ಸೈಕಲ್, ಅಂದರೆ ಚಕ್ರದಲ್ಲಿ, ಜನನ ಮರಣಗಳ ಚಕ್ರದಲ್ಲಿ ಸಿಕ್ಕಾಕೊಳ್ತಾನೆ. ಮತ್ತು ಹುಟ್ಟಿದ ಎಲ್ಲ ಜನ್ಮದಲ್ಲೂ ಲೆಕ್ಕವಿಲ್ಲದಷ್ಟು ಪಾಪ ಪುಣ್ಯಗಳನ್ನು ರಾಶಿ ಹಾಕೊಳ್ತಾನೆ. ಇಲ್ಲಿ ಪಾಪ ಪುಣ್ಯ ಎರಡು ಬಂದ್ ಜನ್ಮಕ್ಕೆ ಕಾರಣಗಳೇ ಆಗತ್ತೆ. ಈ ಜೀವ ಯಾವ ಜನ್ಮ ಬಂದಿದೆಯೋ ಅದನ್ನೇ ಶಾಶ್ವತ ಅಂತ ತಿಳ್ಕೊಂಡ್ಬಿಡ್ತಾನೆ. ಮತ್ತೇನು ಮಾಡ್ತಾನೆ, ಆ ಜನ್ಮದಲ್ಲಿ ಪ್ರಾಪ್ತ ಆಗಿರೋ ಶರೀರವನ್ನು ಬಿಟ್ಟು ಹೋಗುವ ಕಾಲ ಬಂದಾಗ ಈ ಶರೀರದ ಮೇಲಿನ ಮೋಹದಿಂದ ಬಿಡೋಕ್ಕಾಗದೆ ಸಂಕಟ ಪಡ್ತಾ ಇರ್ತಾನೆ. ಮತ್ತೇನಾಗತ್ತೆ, ಈ ಜನ್ಮವೇ ಶಾಶ್ವತವಲ್ಲ, ಅಂಥದ್ರಲ್ಲಿ ಈ ಜನ್ಮದಲ್ಲಿ ಬಂದ ಶರೀರವೂ ಶಾಶ್ವತವಲ್ಲ, ಇವೆರಡಕ್ಕೂ ದುಃಖ ಪಡ್ ಪಡೋದಲ್ಲದೆ ಈ ಈ ಜನ್ಮದಲ್ಲಿ ಈ ಶರೀರಕ್ಕೆ ಉಂಟಾಗಿರುವ ಸಂಬಂಧಗಳು ಅಂತ ಏನಿದೆ, ತಂದೆ ತಾಯಿ ಅಕ್ಕ ತಮ್ಮ ಅಣ್ಣ ತಂಗಿ ಗಂಡ ಹೆಂಡತಿ ಮುಂತಾದ ಈ ಶರೀರಕ್ಕೆ ಸಂಬಂಧಪಟ್ಟ ಸಂಬಂಧಗಳಿಗೆ ಸಿಕ್ಕಾಕ್ಕೊಂಡು ಇನ್ನಷ್ಟು ಒದ್ದಾಡ್ತಾನೆ. ಇಷ್ಟೇ ಸಂಸಾರ ಅಂದರೆ. ಈ ನಾಲ್ಕೇ ವಾಕ್ಯಗಳನ್ನು ಹೇಳೋದಾದರೆ ಇಷ್ಟೇ ಸಂಸಾರ. ಈ ಸಂಸಾರ ಅನ್ನೋದು ಮೃತ್ಯುವಿನಂತೆ. ಇದು ನಿನ್ನೆ ಮೊನ್ನೆಯಿಂದಲ್ಲ, ಅನಾದಿ ಕಾಲದಿಂದಲೂ ನಮ್ಮ ಹೆಗಲೇರಿ ಕೂತ್ಕೊಂಡಿದೆ. ಮೂಗು ಮೂತಿ ಇಲ್ಲದೆ ಇರೋ ಸಣ್ಣ ಅಮೀಬಾಯಿಂದ ಹಿಡಿದು ಸರ್ವಾಂಗಗಳು ಸಂಪನ್ನ ಆಗಿರೋ ಈ ಮನುಷ್ಯ ಜನ್ಮದವರೆಗೂ ಎಪ್ಪತ್ನಾಲ್ಕು ಕೋಟಿ ಅಂತ ಹೇಳ್ತಾರೆ. ಅಷ್ಟು ಕೋಟಿಗಟ್ಟಲೆ ಜನ್ಮಗಳನ್ನು ಬರೆಸಿ ಪ್ರತಿ ಜನ್ಮದಲ್ಲೂ ಸಂಬಂಧ, ಮಣ್ಣು ಮಸಿ ಇತ್ಯಾದಿ ಮೋಹಗಳಲ್ಲಿ ನಮ್ಮನ್ನು ಮುಳುಗಿಸಿ ಅಳೋ ಥರ ಮಾಡ್ತಾ ಇರೋದೇ ಈ ಸಂಸಾರ ಸಾಗರ. ಇಂತಹ ಸಂಸಾರ ಸಾಗರದಿಂದ ನಮ್ಮನ್ನು ಮೇಲೆತ್ತಿ ಶಾಶ್ವತವಾದ ಸುಖವನ್ನು ಕೊಡ್ತೇನೆ, ಸುಲಭವಾಗಿ ಕೊಡ್ತೀನಿ, ನನ್ನನ್ನು ಭಕ್ತಿ ಮಾಡು ಅಂತ ಕೃಷ್ಣ ಹೇಳ್ತಿದ್ದಾನೆ.
ಕೃಷ್ಣ ಏನೋ ಅಭಯ ಕೊಟ್ಟ, ನಾವು ಅದಕ್ಕೆ ಬೆಲೆ ಕೊಡಬೇಕಲ್ವಾ? ಮೊದಲು ಈ ಜನ್ಮ ಮರಣದ ಸಂಸಾರ ಚಕ್ರದಿಂದ ಆಚೆ ಬರಬೇಕು ಅನ್ನೋ ಕಾನ್ಸೆಪ್ಟ್ ನಮಗೆ ಬರಬೇಕು. ನಾವಿಗೆ ಆ ತಲೆಯಲ್ಲೇ ಇರೋದಿಲ್ಲ. ಸಂಪಾದನೆ ಮಾಡ್ಲಿಕ್ಕೆ ಭಕ್ತಿ ಮಾಡ್ತಿದ್ದೇವೆ, ಇನ್ನೇನೋ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಭಕ್ತಿ ಮಾಡ್ತಿದ್ದೇವೆ ಹೊರತು ಕೃಷ್ಣ ನಮಗೆ ಹೇಳ್ತಿದ್ದಾನೆ, ನೀನು ನನ್ನಲ್ಲಿ ಎಲ್ಲವನ್ನು ಸಮರ್ಪಣೆ ಮಾಡು, ಇಂತಹ ಜನ್ಮ ಮರಣಗಳ ಚಕ್ರದಿಂದಲೇ ನಿನ್ನನ್ನು ಉದ್ಧಾರ ಮಾಡ್ತೇನೆ, ನಾನೇ ನಿನಗೆ ಪ್ರಾಪ್ತಿಯಾಗ್ತೀನಿ ಅನ್ನೋ ನಮಗೆ ಆ ವಿಷಯವೇ ನಮಗೆ ಗೊತ್ತಿಲ್ಲ ಅಥವಾ ಬೇಕಿಲ್ಲ. ಹಾಗಾಗಿ ಈ ಮಾರ್ಗದಲ್ಲಿ ಹೋಗಬೇಕು ಅಂದ್ರೆ ನಮಗೆ ಮೊದಲು ಅನಿಸ್ಬೇಕಾಗಿರೋದೇನು, ಈ ಜನ್ಮ ಮರಣದ ಸಂಸಾರ ಚಕ್ರದಿಂದ ಮೊದಲು ಆಚೆ ಬರಬೇಕು ಅನ್ನೋದು ನಮ್ಮ ತಲೆಗೆ ಬರಬೇಕು. ಆಮೇಲೆ ಪರಮಾತ್ಮನೇ ನನಗೆ ಸರ್ವಸ್ವ, ಪರಮಾತ್ಮನನ್ನು ಬಿಟ್ಟು ಇನ್ನು ದೊಡ್ಡದು ನನ್ನ ಜೀವನದಲ್ಲಿ ದೊಡ್ಡದ್ದು ಮುಖ್ಯವಾದದ್ದು ಮಾಡಲೇಬೇಕಾದದ್ದು ಪರಮಾತ್ಮನನ್ನು ಬಿಟ್ಟು ಇನ್ನೇನೂ ಇಲ್ಲ ಅನ್ನೋ ನಿಶ್ಚಯಕ್ಕೆ ಬರಬೇಕು. ಆಮೇಲೆ ನಾವು ಮಾಡೋ ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಹೋಗಬೇಕು. ನಂದಲ್ಲಪ್ಪ, ಎಲ್ಲ ಭಗವಂತನದ್ದು, ಬಾಯಲ್ಲಿ ಹೇಳೋದಲ್ಲ, ಆ ಸಮರ್ಪಣೆಯನ್ನು ಮಾಡ್ತಾ ಬರಬೇಕು. ಆಮೇಲೆ ಬೇರೆ ಇನ್ಯಾವುದೇ ಚಿಂತನೆ ಇಲ್ಲದೆ ಅನನ್ಯವಾಗಿ ಭಗವಂತನ ಉಪಾಸನೆ ಮಾಡ್ತಾ ಹೋಗಬೇಕು. ಬೇಕಾದ್ದಾಗ್ಲಪ್ಪ, ನನ್ನ ಉಪಾಸನೆಯನ್ನು ನಾನು ನಿಲ್ಲಿಸುವುದಿಲ್ಲ ಅನ್ನುವ ಮಟ್ಟಕ್ಕೆ ಬರಬೇಕು. ನಾವು ಈ ನಿಬಂಧನೆಗಳಿಗೆ ಸಿದ್ಧವಾದಾಗ ಮಾತ್ರ ಭಗವಂತ ಹೇಳಿದ್ದಾನಲ್ಲ, ಮೃತ್ಯು ಸಾಗರದಿಂದ ದಾಟಿಸುತ್ತೇನೆ ಅಂತ ಅಭಯವಾಕ್ಯ, ಆ ಅಭಯವಾಕ್ಯಕ್ಕೆ ಯೋಗ್ಯತೆ ಉಳ್ಳವರಾಗ್ತೇವೆ ಈ ನಿಬಂಧನೆಗಳಿಗೆ ಒಳಗಾದಾಗ. ಭಗವಂತ ತನ್ನ ಭಕ್ತನಲ್ಲಿ ಜ್ಞಾನದ ಬೆಳಕಿನಲ್ಲಿ ಅವನು ಎಲ್ಲ ಕೆಲಸ ಮಾಡಲಿ, ಜ್ಞಾನದ ಹಿನ್ನೆಲೆಯಲ್ಲಿ ಎಲ್ಲ ಕೆಲಸವನ್ನು ಮಾಡ್ತಾ ಹೋಗಲಿ ಅನ್ನೋ ಅಪೇಕ್ಷೆಯನ್ನಿಟ್ಟಿರ್ತಾನೆ. ಮತ್ತೆ ಈ ಭಕ್ತ ಮನಸ್ಸಲ್ಲಿ ನಾನು ಮಾಡುತ್ತಿದ್ದೇನೆ ಅಂತ ಅಂದ್ಕೊಂಡು ಬಿಟ್ರೆ ಅದು ಸಂಸಾರ ಬಂಧನ ಆಗುತ್ತೆ. ಹಾಗಾಗಿ ಇವನು ಆ ಕರ್ತೃತ್ವ ಭಾವ ನಾಶ ಮಾಡಿಕೊಳ್ಳಿ, ಇವನಿಂದ ಆ ಕರ್ತೃತ್ವ ಭಾವ ಹೋಗಲಿ ಅಂತ ಎಲ್ಲ ಉಪದೇಶಗಳನ್ನು ಮಾಡ್ತಾ ಇದ್ದಾನೆ. ಮತ್ತು ಮಾಡ್ತಾ ಇರೋ ಎಲ್ಲ ಕೆಲಸವನ್ನು ನನಗೆ ಸಮರ್ಪಣೆ ಮಾಡು ಅಂತ ಯಾಕೆ ಹೇಳ್ತಿದ್ದಾನೆ ಅಂದರೆ, ನೀನು ಆ ಕೆಲಸ ಮಾಡಲಿಲ್ಲ ಅಂದರೆ ಮತ್ತೆ ಈ ಮೃತ್ಯು ಸಂಸಾರದಲ್ಲಿ ಸಿಕ್ಕೊಳ್ತೀಯ, ಆದ್ದರಿಂದ ನೀನು ಕರ್ತೃತ್ವವನ್ನು ಬಿಟ್ಟು ಬಿಡು ಅಂತ ಕೇಳ್ತಾ ಇದ್ದಾನೆ. ಅದಕ್ಕಾಗಿಯೇ ನಾನು ಸಾವಿರಾರು ನಾಮರೂಪಗಳಿಂದ ಭಕ್ತರ ಪ್ರತಿ ಮನೆ ಮನೆಯ ಬಾಗಿಲಿಗೆ ಬಂದು ನಿಲ್ತಾ ಇದ್ದೀನಿ. ಯಾವುದೋ ಒಂದು ನಾಮ ರೂಪಗಳನ್ನು ಹಿಡ್ಕೊಂಡು ಎಲ್ಲವನ್ನು ಅದಕ್ಕೆ ಸಮರ್ಪಣೆ ಮಾಡಿ ಶಾಶ್ವತವಾದ ಸುಖವನ್ನು ಪಡೆ ಅಂತ ಕೂಗ್ತಾ ಇದ್ದೀನಿ. ನಾನು ಸಂಸಾರದಿಂದ ಬೇಕಾದಷ್ಟು ಭಕ್ತರನ್ನು ಉದ್ಧಾರ ಮಾಡಿದ್ದೀನಿ. ನನಗೆ ಭಕ್ತರನ್ನು ಸಂಸಾರದಿಂದ ಉದ್ಧಾರ ಮಾಡುವ ಬೇಕಾದಷ್ಟು ಅನುಭವ, ಎಕ್ಸ್ಪೀರಿಯನ್ಸ್ ಇದೆ. ನನ್ನ ನಂಬಿ ಅಂತ ಕೇಳದಿದ್ರು ಯಾವ ಭಕ್ತರು ಯಾವ ಮನುಷ್ಯರು ನನ್ನ ಹತ್ರ ಬರೋದಿಲ್ಲ. ಆಮೇಲೆ ಏನೋ ಕಷ್ಟ ಬಂತು, ಏನೋ ದುಃಖ ಬಂತು ಅಂತ ನನ್ನೇ ಬೈಕೊಳ್ತಾರೆ. ಅದಕ್ಕೆ ನಾನು ಏನು ಮಾಡಲಿ ಅಂತ ಪರಮಾತ್ಮ ಯೋಚನೆ ಮಾಡ್ತಾ ಕೂತಿದ್ದಾರಂತೆ. ಯಾರೋ ಒಬ್ಬರು ಮಹಾತ್ಮರು ಈ ಪ್ರಸಂಗವನ್ನು ವರ್ಣನೆ ಮಾಡ್ತಾರೆ. ನಾನು ನಾನಾಗ್ ನಾನೇ ಹೋಗ್ತಿದ್ದೇನಪ್ಪ, ಬೇರೆ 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 ರೂಪಗಳಿಂದ ನಾಮಗಳಿಂದ, ನನಗೇನು ಕಮ್ಮಿ ಇದೆಯಾ? ಸಾವಿರಾರು ನಾಮಗಳು, ಸಾವಿರಾರು ರೂಪಗಳು, ಎಷ್ಟು ರೀತಿಯೆಲ್ಲ ಭಕ್ತರ ಮನೆ ಮುಂದೆಯೇ ನಾನು ಹೋಗಿ ನಿಂತು ನನ್ನನ್ನು ಹಿಡ್ಕೊಳ್ರೋ, ನಿಮ್ಮನ್ನು ಉದ್ಧಾರ ಮಾಡ್ತೀನಿ ಅಂದ್ರು ಹಿಡ್ಕೊಳ್ಳೋದಿಲ್ಲ. ಅದರಲ್ಲೂ ಮತ್ತೆ ಅಪನಂಬಿಕೆ ಮಾಡ್ತಾರೆ ನನ್ನ, ನಂಬಿಬಿಟ್ರೆ ಆಗಿಬಿಡುತ್ತಾ, ಈಗೆಲ್ಲ ಬಾಯಿ ಮಾತಿಗಷ್ಟೇ, ಪ್ರಾಕ್ಟಿಕಲ್ ಅಲ್ಲ ಇದು ಅಂತೆಲ್ಲ ಯೋಚನೆ ಮಾಡ್ತಾರೆ. ನಾನು ಕೂಗ್ಕೊಂಡು ಹೇಳ್ತಾ ಇದ್ದೀನಿ, ಇತಿಹಾಸ ನೋಡಿ, ಪುರಾಣಗಳನ್ನು ನೋಡಿ, ಶಾಸ್ತ್ರಗಳನ್ನು ನೋಡಿ, ನನ್ನ ನಂಬಿದವರೆಲ್ಲ ಉದ್ಧಾರ ಆಗಿದ್ದಾರಪ್ಪ, ಸಾವಿರಾರು ಜನರನ್ನು ಸಂಸಾರದಿಂದ ನಾನು ಮೇಲೆತ್ತು ಬಿಟ್ಟಿದ್ದೇನೆ, ನನ್ನ ನಂಬಿ ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಾನು ಒಳ್ಳೆ ಡಾಕ್ಟ್ರು ಅಂತ ನನ್ನ ಸರ್ಟಿಫಿಕೇಟ್ ತೋರಿಸಿದ್ರು ನನ್ನ ಹತ್ರ ಬರಲ್ಲ. ಮುಂದೆ ಏನೋ ಆದಾಗ, ಏನೋ ದುಃಖ ಆದಾಗ, ಏನೋ ವ್ಯಾಜ್ಯಗಳಿಗೆ ಸಿಗಾಕೊಂಡು ದೇವ್ರು ನನ್ನನ್ನೇನು ಮಾಡ್ತಿಲ್ಲ, ದೇವ್ರು ನನ್ನನ್ನೇನು ಮಾಡ್ತಿಲ್ಲ ಅಂದರೆ ನಾನು ಏನು ಹೇಳಲಿ ಅಂತ ಭಗವಂತ ದುಃಖ ಪಡ್ತಾನೆ ಅಂತ ಯಾರೋ ಒಬ್ಬರು ಹಾಸ್ಯ ಮಾಡ್ತಾರೆ. ಮುಂದೆ ಜ್ಞಾನೇಶ್ವರರು ಹೇಳ್ತಾರೆ, ಯಯಾ ಪರಿಪಾಹಿ ಅರ್ಜುನ ಮಾ ಜೇಠಾಯಿ ಸನ್ಯಾಸೂನಿ ನಾಹಿ ಕರೀತಿ ಕರ್ಮೇ. ನಿಜವಾದ ನನ್ನ ಭಕ್ತರು ಸಮಸ್ತ ಕರ್ಮಗಳನ್ನು ನನಗೆ ಯಥಾವಿಧಿಯಾಗಿ ಅರ್ಪಿಸಿ ಸಂಪೂರ್ಣ ಕರ್ಮಗಳನ್ನೆಲ್ಲ ನಾಶ ಮಾಡಿಕೊಂಡು ಅವರು ಝೀರೋ ಆಗಿಬಿಡ್ತಾರೆ. ಅವನೇ ಮುಕ್ತಿಗೆ ಅಧಿಕಾರಿ ಅಲ್ವೇ. ಜಯಾಂಚಿಯೇ ಆವಡಿ ಕೇಲಿ ಮಜಶಿ ಕುಳವಾಡಿ ಭೋಗ ಮೋಕ್ಷ ಬಾಪುಡಿ ತ್ಯಜಲಿ ಕುಳೆ. ಇಂತಹ ಕರ್ಮವನ್ನೆಲ್ಲ ನಾಶ ಮಾಡಿಕೊಂಡ ಭಕ್ತ ಭಕ್ತರು ಏನು ಮಾಡ್ತಾರೆ ಅಂದರೆ ಕಾಯ, ವಾಕ್ಕು, ಮನಸ್ಸು, ಪ್ರೀತಿ, ಕೋಪ ಎಲ್ಲ ರೀತಿಯ ವ್ಯವಹಾರ ನನ್ನ ಜೊತೆನೇ ಇಟ್ಕೊಳ್ತಾರೆ. ಅಂದರೆ ಅವನು ಮಾತಾಡಿದರೂ ನನ್ನ ಜೊತೆಯೇ, ಆಟ ಆಡಿದರೂ ನನ್ನ ಜೊತೆಯೇ, ಯೋಚನೆ ಮಾಡಿದರೂ ನನ್ನನ್ನೇ, ಪ್ರೀತಿ ಮಾಡಿದರೂ ನನ್ನನ್ನೇ, ದ್ವೇಷ ಮಾಡಿದರೂ ನನ್ನನ್ನೇ, ಹೀಗೆ ಎಲ್ಲ ವ್ಯವಹಾರಗಳು ನನ್ನ ಜೊತೆಯೇ. ಆದ್ದರಿಂದ ಅವರಿಗೆ ಭೋಗವೂ ಬೇಡ ಮೋಕ್ಷವೂ ಬೇಡ ಅನ್ನೋ ಸ್ಥಿತಿಗೆ ಬಂದು ಬಿಡ್ತಾರೆ. ಭೋಗ ಮೋಕ್ಷ ಎರಡನ್ನೂ ದೂರ ಒಗೆದು ಬಿಟ್ಟಿದ್ದಾರೆ. ಭೋಗ ಮೋಕ್ಷ ಬಾಪುಡಿ, ಬಡಪಾಯಿ ಭೋಗ ಮೋಕ್ಷಗಳು ಅಂತ ಹೇಳ್ತಾರೆ ಜ್ಞಾನೇಶ್ವರರು. ಭೋಗ ಮೋಕ್ಷ ಎಲ್ಲದನ್ನು ದೂರ ಒಗೆದು ಬಿಟ್ಟಿದ್ದಾರೆ ಅಂತ. ನಾವು ಈ ದೇವಿ ಅಪರಾಧ ಕ್ಷಮಾಪಣ ಸ್ತುತಿಯಲ್ಲಿ ಹೇಳ್ತೀವಿ ನೋಡಿ, ನ ಮೋಕ್ಷಸ್ಯಾಕಾಂಕ್ಷ ನ ವಿಭವ ವಾಂಛಾಸಿ ಚ ನಮೇ. ಎಂಥ ಒಳ್ಳೆ ಮಾತು. ನನಗೆ ಮೋಕ್ಷದ ಅಪೇಕ್ಷೆಯೂ ಇಲ್ಲ ತಾಯಿ, ಹಾಗಂತ ಭೋಗಗಳು, ಐಶ್ವರ್ಯಗಳು, ಸಂಪತ್ತು, ವಿಭವ ವಾಂಛೆ ಏನಾದರೂ ನನಗಿದೆಯಾ, ಸಂಪತ್ತಿನ ವಾಂಛೆ ನನಗಿದೆಯಾ ಅಂದ್ರೆ ಅದೂ ಬೇಡ. ನನಗೆ ಭೋಗವೂ ಬೇಡ, ಮೋಕ್ಷವೂ ಬೇಡಮ್ಮ, ಮತ್ತೇನು ಬೇಕಪ್ಪ ನಿನಗೆ ಅಂದರೆ ಶಿವ ಶಿವ ಭವಾನಿ ಜಪತಃ. ಈ ಜನ್ಮ ಶಿವೇ ಶಿವೇ ಭವಾನಿ ನಿನ್ನ ನಾಮಸ್ಮರಣೆ ಮಾಡ್ತಾ ಕಳೆದೋಗ್ಲಿ ತಾಯಿ. ನೀ ಸಚ್ಚಿದಾನಂದ ರೂಪಿಣಿಯಾದ ನಿನ್ನ ನಾಮಸ್ಮರಣೆ ಮಾಡೋದಕ್ಕಿನ್ನ ಈ ಮೋಕ್ಷವೂ ಬೇಡ, ಭೋಗವೂ ಬೇಡ ನನಗೆ. ಅದು ಜೀವನ್ಮುಕ್ತಿಯ ಸ್ಥಿತಿ, ಭಕ್ತಿಯ ಉತ್ಕೃಷ್ಟತೆ, ಪೀಕ್ ಲೆವೆಲ್ಲೇ ಮುಕ್ತಿ ಅದು. ಹಾಗಾಗಿ ನಿಜವಾದ ಭಕ್ತ ಏನು ಮಾಡ್ತಾನೆ ಅಂದರೆ ಭೋಗ ಮೋಕ್ಷ ಎರಡನ್ನೂ ತಿರಸ್ಕಾರ ಮಾಡುವ ಸಾಮರ್ಥ್ಯವುಳ್ಳವನಾಗ್ತಾನೆ.
ಐಸೆ ಅನನ್ಯ ಯೋಗೆ ವಿಕಲೆ ಜೀವೆ ಮನೆ ಆಂಗೆ ತಯಾಂಚಿ ಕಾಯಿ ಏಕಸಾಂಗೆ ಜೇ ಸರ್ವಮೀಕರಿ. ಹೀಗೆ ಎಲ್ಲವನ್ನು ನನಗೆ ಅರ್ಪಣೆ ಮಾಡಿದ ಭಕ್ತರ ಎಂತಹ ಕೆಲಸವೇ ಇರಲಿ ಅದನ್ನು ನಾನು ಮಾಡೋದಿಲ್ಲ ಅಂತ ಮಾಡೋಲ್ಲ, ಅದನ್ನು ನಾನು ಮಾಡಿಕೊಡೋದಿಲ್ಲ ಅಂತ ಹೇಳೋಕ್ಕೆ ನನಗೆ ನನ್ನ ಕೈಯಲ್ಲಿ ಆಗೋದಿಲ್ಲಪ್ಪ. ಏಕೆ ಅಂದರೆ ಅವರು ನನ್ನ ಜವಾಬ್ದಾರಿ, ನಾನು ಅವರ ಎಲ್ಲ ಆಸೆಗಳನ್ನು ಪೂರೈಸಿಯೇ ತೀರುತ್ತೇನೆ. ನಾವು ತುಂಬ ಜನ ಮಹಾತ್ಮರ ಚರಿತ್ರೆಯಲ್ಲಿ ನೋಡ್ತೇವೆ, ಭ ಭಗವಂತ ಬಂದು ಅವ್ರ ಮನೆ ಪಾತ್ರೆ ತೊಳ್ಕೊಡ್ತಾನೆ, ಭಗವಂತ ಬಂದು ಅವ್ರ ಮನೆಯಲ್ಲಿ ಹುಲ್ಲು ಹಾಕ್ತಾನೆ, ಭಗವಂತ ಬಂದು ಅವ್ರ ಮನೆಯ ದನಗಳನ್ನು ಮೇಯಿಸ್ತಾನೆ, ಭಗವಂತ ಬಂದು ಅವ್ರ ಮನೆಯಲ್ಲಿ ಅಡುಗೆ ಮಾಡ್ತಾನೆ. ಇನ್ನು ಹೀಗೆ ಎಷ್ಟು ಭಕ್ತರ ಸಂತರ ಚರಿತ್ರೆಯಲ್ಲಿ ನೋಡ್ತೀವಲ್ಲ. ಯಾಕೆ ಅವರೆಲ್ಲವನ್ನೂ ನನಗೆ ಅರ್ಪಣೆ ಮಾಡಿದ್ದರಿಂದ ಅವರು ಎಂತಹ ಕೆಲಸವೇ ಇರಲಿ ನಾನು ಅದನ್ನು ಮಾಡಲ್ಲ ಅನ್ನೋ ಅಧಿಕಾರ ನನಗಿಲ್ಲ ಅಂತ ಭಗವಂತ ಹೇಳ್ಕೊಳ್ತಾನೆ. ಮತ್ತು ಇನ್ನೊಂದು ಮಾತು ಹೇಳ್ತಾನೆ, ಇದನ್ನು ನಾವು ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ನಾನೇನು ಅಂದ್ಕೊಂಡ್ರೂ ಆಗ್ತಿಲ್ಲ, ಭಗವಂತ ಮಾಡ್ತಿಲ್ಲ ಅಲ್ಲ ಅಂತೆಲ್ಲ ಭಗವಂತನ ನಮ್ಮ ಮೇಲೆ ಆರೋಪ ಮಾಡ್ತೀವಲ್ಲ, ಅದು ಯಾಕೆ ನಾವು ಭಗವಂತನಿಗೆ ಎಲ್ಲ ಸಮರ್ಪಣೆ ಮಾಡ್ತಾ ಇಲ್ಲ? ನಾವು ನಿಜವಾಗಿಯೂ ಭಗವಂತನಿಗೆ ಎಲ್ಲವನ್ನು ಸಮರ್ಪಣೆ ಮಾಡಿ ನಿಂತ್ಕೊಂಡ್ರೆ ಭಗವಂತ ಹೇಳ್ತಿದ್ದಾನೆ, ತಯಾಂಚೆ ಕಾಯಿ ಏಕಸಾಂಗೆ ಜೇ ಸರ್ವಮೀಕರಿ, ನಾನು ಅವರ ಎಲ್ಲ ಆಸೆಗಳನ್ನು ಪೂರೈಸಿಯೇ ತೀರುತ್ತೇನೆ, ಇದು ನನ್ನ ಪ್ರತಿಜ್ಞೆ ಅಂತ ಭಗವಂತ ಹೇಳ್ಕೊಳ್ತಿದ್ದಾನೆ. ಇಲ್ಲಿ ಭಗವಂತ ಅಂದ್ರೆ ಕೃಷ್ಣ ಹೇಳಿದ್ದು ಅಂತಲ್ಲ, ಮುಂಚೆಯೇ ಹೇಳದಂತೆ ಎಲ್ಲ ದೇವತೆಗಳು ನಿನ್ನ ನಿನ್ನ ಇಷ್ಟ ದೇವತೆಗಳೆಲ್ಲ ಈ ಮಾತನ್ನು ಹೇಳ್ತಿದ್ದಾರಪ್ಪ, ನೀನು ಮೊದಲು ಮಾಡು, ನೀನು ನನ್ನನ್ನು ಸಮರ್ಪಣೆ ಮಾಡು, ನನ್ನಲ್ಲಿ ನೀನು ಸಮರ್ಪಣೆ ಮಾಡ್ಕೊ, ನನ್ನ ಹತ್ರ ಬಾ ಅಂತ ಭಗವಂತ ಕೇಳ್ತಾ ಇದ್ದಾನೆ. ದೇವಿ ಮೀ ತಜಾ ಜೈಸಿ ಆಸತಿ ತೈಸಿಯ ಕಳಿಕಾಳ ನೋಕೋನಿಯ ಘೇತಲ ಪಟ್ಟ. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವೆಂದರೆ ತಾಯಿಗೆ ಎಷ್ಟು ಪ್ರೀತಿಯೋ, ನನ್ನ ಭಕ್ತ ಅಂದರೆ ನನಗೂ ಅಷ್ಟೇ ಪ್ರೀತಿ. ಅವನಿಗೆ ತೊಂದರೆ ಕೊಡುವ ಈ ಕಲಿಕಾಲವನ್ನು, ಈ ಕಲಿಯುಗವನ್ನು ಬೇಕಾದರೆ ನನ್ನ ಭಕ್ತನಿಗೋಸ್ಕರ ನಾನು ಲಯ ಮಾಡಲು ಸಿದ್ಧ ಇದ್ದೇನೆ. ಎಂತಹ ಮಾತು ಹೇಳ್ತಾನೆ ನೋಡಿ. ಕಲಿಯುಗದಲ್ಲಿ ಭಕ್ತಿ ಮಾಡಲಿಕ್ಕೆ ಮನಸ್ಸು ಬಿಡ್ತಾ ಇಲ್ಲ, ಭಕ್ತರಿಗೆ ಬೇಡದ ಅಪೇಕ್ಷೆಗಳು ಆಮಿಷಗಳನ್ನು ತೋರಿಸಿ ಈ ಕಲಿಗಾಲದ ಹೊಡೆತಕ್ಕೆ ಸಿಕ್ಕಿ ಭಕ್ತಿ ಎಲ್ಲ ಹೋಗ್ತಾ ಇದೆ ಅಂತೆಲ್ಲ ನಾವು ಅಂದ್ಕೊಳ್ತೀವಲ್ಲ. ನಿನ್ನ ನಿಜವಾದ ಭಕ್ತನಾಗಿ ಅಪ್ಪ ಸ್ವಾಮಿ ಈ ಕಲಿಯುಗದಲ್ಲಿ ನನಗೆ ಹಿಂಗಾಗ್ತಾ ಇದೆ, ನನಗೆ ಕಷ್ಟ ಆಗ್ತಾ ಇದೆ ಅಂತ ನೀನು ಕೇಳಿದರೆ ಅಂತಹವನಿಗೋಸ್ಕರ ನಾನು ಕಲಿಗಾಲವನ್ನು ಲಯ ಮಾಡಲು ಸಿದ್ಧನಿದ್ದೇನೆ ಅಂತ ಪ್ರತಿಜ್ಞೆ ಮಾಡ್ತಾ ಇದ್ದಾನೆ ಭಗವಂತ. ಈ ಮಾತುಗಳನ್ನು ನಾವು ನಂಬೋದೇ ಇಲ್ವಲ್ಲ. ಯಾಕಾರಾಣೇ ಗಾ ಭಕ್ತರಾಜ ಹಾ ಮಂತ್ರ ತುವಾ ಧನಂಜಯ ಶಿಖಿಜೆ ಜೈಯಾಯ ಮಾರ್ಗ ಭಜಿಜೆ. ಅರ್ಜುನ, ಈ ಕಾರಣದಿಂದಲೇ ನೀನು ಭಕ್ತನಾಗು. ಸಮಸ್ತ ಚಿತ್ತವೃತ್ತಿಗಳನ್ನು ನನಗೆ ಅರ್ಪಿಸುವ, ಸರ್ವಕರ್ಮಗಳನ್ನು ನನ್ನಲ್ಲಿ ಸನ್ಯಾಸ ಮಾಡುವ ಮಹಾಮಂತ್ರವನ್ನು ನೀನು ಕಲಿ. ಯಾವುದು ಮಹಾಮಂತ್ರ ಭಕ್ತಿಯೋಗದಲ್ಲಿ ಕರ್ಮಯೋಗದಲ್ಲಿ ಅಂದರೆ ಸರ್ವಕರ್ಮಾಣಿ ಭಗವಂತನಿಗೆ ಅರ್ಪಿಸೋದು. ಸರ್ವಧರ್ಮಾನ್ ಪರಿತ್ಯಜ್ಯ ಅನ್ನೋ ರೀತಿ ಸರ್ವಧರ್ಮಗಳನ್ನು ಸರ್ವಕರ್ಮಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ನೀನು ಮುಂದುವರಿ. ಅದೇ ಈ ಭಕ್ತಿಯೋಗದ ಮಹಾಮಂತ್ರ. ಈ ಮಹಾ ಮಂತ್ರವನ್ನು ನೀನು ಕಲಿತಿದ್ದೆ ಆದರೆ ನಾನು ನಿನ್ನನ್ನು ಮಗುವಿನಂತೆ ರಕ್ಷಣೆ ಮಾಡ್ತೇನಪ್ಪ ಅಂತ ಕೃಷ್ಣ ಅಭಯ ಕೊಡ್ತಾ ಇದ್ದಾನೆ. ಇಂತಹ ಅಭಯದ ಮಾತುಗಳನ್ನು ಕೇಳಿಯೂ ನಾವು ಭಗವಂತನಿಂದ ದೂರ ಇದ್ದೀವಿ ಅಂದರೆ ಅದು ನಮ್ಮದೇ ತಪ್ಪಲ್ವಾ? ನಾವು ತುಂಬ ಮಾತಾಡ್ಕೊಳ್ತೇವೆ, ಒಳ್ಳೆಯವರಿಗೆ ಕಾಲವಲ್ಲ, ಕೆಟ್ಟವರಿಗೆ ಕಾಲ, ಅದು ಇದು, ಭಗವಂತ ನಮ್ಮನ್ನು ನೋಡಲ್ಲ, ಇದು ಕಲಿಯುಗ, ಏನು ಮಾಡಿದ್ರೂ ಇಷ್ಟೇ, ಒಳ್ಳೆಯವರು ಅಳ್ತಾನೆ ಇರಬೇಕು. ಒಂದು ಸರ್ತಿ ಯೋಚನೆ ಮಾಡಿ, ಭಗವಂತ ಅವನು ಅಳ್ತಾ ಇದ್ದಾನೆ, ನೀವು ನನ್ನ ಹತ್ರ ಬರೋದಿಲ್ಲ ಅಂತ. ನಾವು ಒಂದು ಹೆಜ್ಜೆ ಭಗವಂತನ ಕಡೆ ಹೋಗ್ತೀವಿ ಅಂದರೆ ಅವನು ಹತ್ತು ಹೆಜ್ಜೆ ಬರ್ತಾನೆ ನಮ್ಮ ಹತ್ರ. ಇದೆಲ್ಲ ಸಣ್ಣ ಸಣ್ಣ ಸಾಧಕರ ಜೀವನದಲ್ಲೂ ಇದು ಅನುಭವ ಆಗಿರ್ತದೆ. ನಾವು ಏನೋ ಮಾಡ್ಲಿಕ್ಕೆ ಹೊರಡ್ತೀವಿ, ಅವನು ಇಷ್ಟು ಹತ್ತಿರ ಬರ್ತಾನೆ. ನಮ್ಮ ಯೋಗ್ಯತೆಗೆ ನಮ್ಮ ಒಂದು ಹಿಸ್ಟ್ರಿ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿಕೊಂಡ್ರೆ ನಮಗೆ ಐದು ಪೈಸೆ ಭಗವತ್ ಸತ್ಸಂಗ ಸಚ್ಚಿಂತನೆ ಏನೂ ಇರೋದಿಲ್ಲ. ಒಂದೇ ಒಂದು ಆಸೆ ನಮಗೆ ಭಗವಂತನನ್ನು ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂತ ಮನಸ್ಸಿಗೆ ಬಂತು. ಪ್ರಾಪ್ತಿ ಎಲ್ಲ ತುಂಬ ದೂರದ ವಿಚಾರ, ಭಗವಂತನನ್ನು ಭಜಿಸಬೇಕು, ಆರಾಧನೆ ಮಾಡಬೇಕು ಅಂತ ಹೋದರೆ ನಮಗೆ ಎಷ್ಟು ಅನುಕೂಲ ಮಾಡಿಕೊಡ್ತಾನೆ. ಅಂತಹದ್ರಲ್ಲಿ ಅನನ್ಯವಾಗಿ ಭಗವಂತ ನಿನ್ನ ಬಿಟ್ಟು ನನಗೇನೂ ಬೇಡಪ್ಪ ಅಂತ ಕೇಳ್ಕೊಂಡ್ರೆ ಅವನು ನಮ್ಮ ಹತ್ರ ಬರೋದಿಲ್ವಾ? ಹಾಗಾಗಿ ದೂರ ಇದ್ದೇವೆ ಅಂದರೆ ಅದು ನಮ್ಮ ತಪ್ಪೇ ಹೊರತು ಪಾಪ ಸ್ವಾಮಿಯ ತಪ್ಪಲ್ಲ, ಅಂಬಿಕೆಯ ತಪ್ಪಲ್ಲ ಅದು. ಹಾಗಾಗಿ ಭಗವಂತನ ಉಪಾಸನೆಯಲ್ಲಿ, ಭಕ್ತಿಯಲ್ಲಿ, ನಿಷ್ಠೆಯಲ್ಲಿ, ಸಾಧನೆಯಲ್ಲಿ ದೃಢತರವಾದ ಒಂದು ಅನನ್ಯ ಮನಸ್ಥಿತಿಯನ್ನು, ಅದರಲ್ಲೇ ತೊಡಗಿಸಿಕೊಳ್ಳುವಂತಹ ಪೂರ್ಣ ಏಕಾಗ್ರತೆಯನ್ನು ಸದ್ಗುರು ಮಹಾರಾಜರು, ಜ್ಞಾನೇಶ್ವರರು, ಚಿದಂಬರ ಮಹಾರಾಜರು, ಸಮಸ್ತ ಗುರುಗಳು ನೋಡಿ, ಯಾವುದೇ ಪರಂಪರೆ, ಯಾವುದೇ ಪಂಥ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಯಾವುದೇ ಮಹಾತ್ಮರುಗಳು ಒಂದು ದಾರಿಯನ್ನು ತೋರಿಸ್ತಿದ್ದಾರೆ ಅಂದರೂ ಅದಕ್ಕೆ ಮೂಲ ಕಾರಣ ಸಂಸಾರ ಸಾಗರದಿಂದ ನಾವು ನಿವೃತ್ತಿಯಾಗಬೇಕು ಅನ್ನೋದಕ್ಕೆ ಬೇರೆ ಬೇರೆ ರೀತಿಯ ಒಂದು ದಾರಿಗಳೇ ಹೊರತು ಭಗವಂತನನ್ನು ಪಡೆದುಕೊಳ್ಳಬೇಕು, ಅದು ಸಗುಣ ನಿರಾಕಾರ ಅದೆಲ್ಲ ಸಿದ್ಧಾಂತಗಳೆಲ್ಲ ಮುಂದಿನ ವಿಚಾರ. ಆದರೆ ಎಲ್ಲ ಸಿದ್ಧಾಂತಗಳಲ್ಲೂ ಬೇಸಿಕ್ ಏನು ಅಂದರೆ ನೀನು ಸಂಸಾರ ಸಾಗರದಿಂದ ಆಚೆ ಬಾ ಫಸ್ಟ್. ಫಸ್ಟು ಈ ಕ್ಷುಲ್ ಕ್ಷುದ್ರ ಜಗತ್ತಿನಿಂದ ಒಂದು ದಿವ್ಯವಾದದ್ದನ್ನು ಹಿಡ್ಕೋ, ಇದೇ ಎಲ್ಲರ ಬೇಸ್ಮೆಂಟು. ಆದ್ದರಿಂದ ಎಲ್ಲ ಮಹಾತ್ಮರುಗಳು, ಎಲ್ಲ ಸದ್ಗುರುಗಳು, ನಮ್ಮ ಸದ್ಗುರುಗಳಾದ ಚಿದಂಬರ ಮಹಾರಾಜರು, ಜ್ಞಾನೇಶ್ವರ ಮಹಾರಾಜರೆಲ್ಲ ನಮಗೆ ದೃಢತರ ನಿಷ್ಠೆಯನ್ನು ನಮ್ಮ ಉಪಾಸನೆಯಲ್ಲಿ ಕೊಡಲಿ. ಭಗವಂತನ ವಾಕ್ಯದ ಮೇಲೆ, ಶಾಸ್ತ್ರವಾಕ್ಯದ ಮೇಲೆ, ಗುರುವಾಕ್ಯದ ಮೇಲೆ ಅತ್ಯಂತ ನಿಷ್ಠೆಯನ್ನು ನಮಗೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ದಿನದ ಚಿಂತನೆಯನ್ನು ಮಂಗಳ ಮಾಡ್ತಾ ಮತ್ತೆ ಮುಂದಿನ ಚಿಂತನೆಯಲ್ಲಿ ಭೇಟಿ ಮಾಡೋಣ ಅಂತ ಹೇಳ್ತಾ ಓಂ ಹರಿ ಓಂ ತತ್ಸತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.